Ladies and the blue pea flower tea.
Video ಹಿಡಿತಾ ಇದ್ದೀನಿ, ಕಾಣಿಸ್ತಾರೇನೋ ಕಾಣಿಸ್ತಾರೇನೋ ಅಂತ ಮುಂದೆ ಮುಂದೆ ಮೂರು ಸ್ಟಾಪಲ್ಲಿ ಇಳಿದು ಇಳಿದು ಅವರನ್ನ ಕ್ಯಾಚ್ ಮಾಡ್ಕೊಂಡಿದ್ದೀನಿ. ಎಲ್ಲರೂ ಕೂಡ ವೇದ ಎಲ್ರಿಗೂ ಕೂಡ ಕೈ ತುತ್ತು ಕೊಡ್ತಾಳೆ. ಇದಂತೂ ಮೆಮೊರಿ. ಇದೇನು ಅಂತ ನೋಡ್ತಾ ಇದ್ದೀರಾ? ಒಬ್ಬ ಕಸಿನ್ ಬಂದು ಏಥರ್ ಗಾಡಿ ಫೌಂಡರ್ ಅವ್ರ ವೈಫ್ ಇದ್ದಾರೆ ಅವ್ರು. ನಾನು ಕೂಡ ಈ ರೀತಿ ಇಡ್ಬೋದಲ್ಲ ಅಂತ ಅಂದ್ಕೊಂಡೆ, ಆದರೆ ನಮ್ಮ ಮನೇಲಿ ಇಡಿಸೋದು ಸ್ವಲ್ಪ ಡೌಟು.
ಅದಕ್ಕೆ ಲೆಮನ್ ಗ್ರಾಸ್ ಮಿಕ್ಸ್ ಮಾಡ್ತೀವಿ.
ಓ, ಶಂಖಪುಷ್ಪಕ್ಕೆ ಲೆಮನ್ ಗ್ರಾಸ್ ಮಿಕ್ಸ್.
ಖುಷಿ ಆಗ್ತದೆ ನೋಡು. ಬ್ರೈಟ್ ನಂಗಿದು ನಂಗಿದು ವೈಟಮಿನ್ ಮಾಡ್ತಾ ಇರ್ಬೇಕು ಎಲ್ಲ ಕಡೆ ಹಚ್ಕೊಳಕ್ಕೆ.
ಹೌದಾ?
ಎಣ್ಣೆ ಟೇಸ್ಟ್ ಇಷ್ಟ ಇಲ್ಲ.
ಫೈನಲಿ ಪಾವ್ ಬಜ್ಜಿ.
ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ಸ್ವಲ್ಪ ಬ್ಯುಸಿಯಾಗಿದ್ದೀನಿ, ಓಡಾಡ್ತಾ ಇದ್ದೀನಿ. ನಾನು ನಿನ್ನೆ ವ್ಲಾಗಲ್ಲಿ ನಿಮ್ಮ ಜೊತೆ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ. ದಿಢೀರಂತ ನನ್ನ ನಾದಿನಿ ಫೋನ್ ಮಾಡಿದ್ರು ಊರಿಂದ, ನಾನು ಬೆಳಗ್ಗೆನೆ ಹೊರಡಬೇಕಾಯಿತು, ನಾಳೆ ಬೆಳಗ್ಗೆ ಹೊರಡ್ತಾ ಇದ್ದೀನಿ ಅಂತ. ಎಲ್ಲಿಗೆ ಹೊರಡ್ತಾ ಇದ್ದೀನಿ ಅದನ್ನೆಲ್ಲ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬೆಳಗಿನ ಜಾವ ಐದು ಮುಕ್ಕಾಲ್ಗೆ ನಮ್ಮ ಭಾವನ ಹತ್ರ ನಾನು ರೈಲ್ವೆ ಸ್ಟೇಷನ್ಗೆ, ಅಂದರೆ ತುಮಕೂರು ರೈಲ್ವೆ ಸ್ಟೇಷನ್ಗೆ ಬಿಡಿಸ್ಕೊಳೋದಕ್ಕೆ ಅಂತ ಹೋಗ್ತಿದ್ದೆ. ಬೆಳ ಬೆಳಗ್ಗೆನೆ ನಮ್ಮ ಅಕ್ಕವ್ರ ಊರಲ್ಲಿ ಆ ಬೆಟ್ಟಗಳು ಎಷ್ಟು ಚೆನ್ನಾಗಿ ಅನ್ನಿಸ್ತಾ ಇತ್ತು ಅಂದರೆ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ಗಾಡೀಲಿ ಹೋಗ್ತಲೇ ನಾನು ಇದೊಂದು ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. ವಿಡಿಯೋ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಬನ್ನಿ, ಇವಾಗ ನಾವು ತುಮಕೂರು ತಲುಪಿದ್ವಿ. ನಮ್ಮ ಅಕ್ಕವ್ರ ಊರ್ ಕಡೆಯಿಂದ ಹೋಗ್ಬೇಕಾದ್ರೆ ನಮಗೆ ಸಿಗುತ್ತೆ ದೊಡ್ಡ ಆಂಜನೇಯ. ತುಮಕೂರಲ್ಲಿ ಏನೋ ಕನ್ಸ್ಟ್ರಕ್ಷನ್ ಏನೋ ಇತ್ತು ಅನಿಸುತ್ತೆ, ಎಲ್ಲ ರಿಪೇರಿಗೆ ಅಂತ ಹೇಳಿ ಆ ಥರ ಎಲ್ಲ ರೆಡಿ ಮಾಡಿದರು. ಅಲ್ಲಿಂದ ಮುಂದೆ ಹೋಗಿ ರೈಲ್ವೆ ಸ್ಟೇಷನ್ ಹತ್ರ ನಮ್ಮ ಮಾಮ ಬಿಟ್ಬಿಟ್ಟು ಅವರು ವಾಪಸ್ ಹೋದರು. ಇಲ್ಲಿ ನಾನು ಕಾಯ್ತಾ ಇರೋದು ನನ್ನ ನಾದಿನಿ ಮತ್ತು ನಮ್ಮ ಮನೆಯವರ ದೊಡ್ಡಮ್ಮನ ಮಗಳು ತಿಪ್ಟೂರ್ ಹತ್ರ ಮಾದಿಹಳ್ಳಿಯಿಂದ ಅವರಿಬ್ಬರು ಬರ್ತಾ ಇದ್ದಾರೆ. ಅದಕ್ಕೋಸ್ಕರ ನಾನೊಬ್ಬಳೇ ಏನಿಲ್ಲ, ಹೋಗ್ತಾ ಇರೋದು ಎಲ್ಲಿಗೆ ಅಂತಲ್ಲ, ಬೆಂಗಳೂರಿಗೆ. ಯಾಕೆ ಏನು ಅದೆಲ್ಲ ನಾನು ಇವತ್ತಿನಿಂದ ನಾನು ಎಷ್ಟು ದಿನ ಇರ್ತೀನಿ ಅದನ್ನೆಲ್ಲ ಶೇರ್ ಮಾಡ್ತಾ ಹೋಗ್ತೀನಿ. ಯಾರೆಲ್ಲ ಹೋಗ್ತಾ ಇದ್ದೀವಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ, ಯಾಕೆ ಹೋಗ್ತಾ ಇದ್ದೀವಿ ಅದನ್ನು ಕೂಡ. ಟ್ರೈನ್ ಬರೋದಕ್ಕೆ ಟೈಮ್ ಇತ್ತು, ಏಳುವರೆಗೆ ಟ್ರೈನ್ ಇರೋದು. ಮಿಸ್ ಮಾಡಿಕೊಂಡು ಬೇಗ ಅಂತೇಳಿ ಅಕಸ್ಮಾತ್ ಮಿಸ್ ಆದರೆ ನಾನೇ ಕಾಯಬೇಕಲ್ವ ಅಂತೇಳಿ ಐದು ಮುಕ್ಕಾಲು ಆರು ಗಂಟೆಗೆಲ್ಲ ನಾನು ರೈಲ್ವೆ ಸ್ಟೇಷನ್ಗೆ ಬಂದಿದ್ದೆ. ತುಮಕೂರು ರೈಲ್ವೆ ಸ್ಟೇಷನ್ ಅಂತೂ ಆವಾಗೂ ಏನೂ ಖಾಲಿ ಇರಲಿಲ್ಲ, ಜನಗಳೆಲ್ಲ ಇದ್ದರು. ಅದಕ್ಕೋಸ್ಕರ ಏನು ಭಯ ಭಯ ಅನ್ನಿಸ್ಲಿಲ್ಲ. ಎಲ್ಲ ಜನಗಳೆಲ್ಲ ಇದ್ರಲ್ಲ, ಒನ್ ಅವರ್ ಒಂದೂವರೆ ಅವರ್ ನಾನು ರೈಲ್ವೆ ಸ್ಟೇಷನಲ್ಲಿ ವೆಯ್ಟ್ ಮಾಡಿದೆ. ಅಂತೂ ಇಂತೂ ಅವ್ರು ಏನು ಹೇಳಿದರು ಗೊತ್ತಾ, ಹಿಂದಗಡೆಯಿಂದ ಒಂಬತ್ತನೇ ಬೋಗಿಲಿ ಇರ್ತೀವಿ, ಎಣಿಸ್ಬಿಟ್ಟು ಹತ್ಕೊಳ್ರಿ, ನಾವು ಕೂಡ ಬಾಗ್ಲಲ್ಲೇ ನಿಂತ್ಕೊಂಡು ಕಾಯ್ತಾ ಇರ್ತೀವಿ ಅಂತ. ನಾನು ಟ್ರೈನು ಸೌಂಡ್ ಮಾಡ್ತು, ಹೌದಲ್ವಾ ಅವ್ರು ಬರ್ತಾ ಇರ್ತೀವಿ, ವಿಡಿಯೋ ಮಾಡು, ಹಾಯ್ ಮಾಡ್ತೀವಿ, ಹಾಗೆ ವಿಡಿಯೋ ಮಾಡಿಕೊಂಡೇ ಟ್ರೈನ್ ಹತ್ಬಿಡು ಅಂತ. ಅವಾಗೇ ಆಗುತ್ತೇನೋ ಅಂತೇಳಿ ನಾನು ಟ್ರೈನ್ ಬರೋದನ್ನ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ನಿಂತಿದ್ದೀನಿ ನೋಡಿ. ಟ್ರೈನ್ ಬಂದೇ ಬಿಡ್ತು. ಅವರು ಫುಲ್ ಹಿಂದೆ ಬಂದು ಹಿಂದಿಂದ ಒಂಬತ್ತನೇ ಬೋಗಿಗೆ ಬಾ ಅಂತ ಹೇಳಿದರು. ಇರ್ಬೋದೇನೋ ಅಂತ ನಾನು ಅವ್ರು ಹೇಳ್ದ ಹತ್ರನೇ ನಿಂತ್ಕೊಂಡು ವಿಡಿಯೋ ಹಿಡಿತಾ ಇದ್ದೀನಿ, ಕಾಣಿಸ್ತಾರೇನೋ ಕಾಣಿಸ್ತಾರೇನೋ ಅಂತ. ನಿಜವಾಗ್ಲೂ ಅವರಿಬ್ಬರು ಮಾತಿ ಕೂತ್ಕೊಂಡು ಬಾಗಿಲಿಗೆ ಬಂದಿಲ್ಲ. ನನಗೆ ಟ್ರೈನ್ ನಿಂತ್ಕೊಂತು, ಜಾಸ್ತಿ ಜನ ಇರಲಿಲ್ಲ, ಭಯ ಆಗಿ ಒಂದತ್ರ ಹತ್ಕೊಂಡೆ. ಹತ್ಕೊಂಡ್ಮೇಲೆ ಟ್ರೈನ್ ಒಳಗಡೆ ಹೋದ್ಮೇಲೆ ಅವ್ರನ್ನ ಕೇಳಿದ್ರೆ ಹಿಂಗಾಯ್ತು. ಮುಂದೆ ಮುಂದೆ ಮೂರು ಸ್ಟಾಪಲ್ಲಿ ಇಳಿದು ಇಳಿದು ಅವರನ್ನ ಕ್ಯಾಚ್ ಮಾಡ್ಕೊಂಡಿದ್ದೀನಿ. ನಾವಿವತ್ತು ಬಂದಿರೋದು ಬೆಂಗಳೂರಲ್ಲಿರ್ತಕ್ಕಂಥ ನಮ್ಮ ಮನೆಯವ್ರ ಮಾವನ ಮಗಳ ಮನೆಗೆ. ಪ್ರತಿ ಆರು ತಿಂಗಳಿಗೆ ಒಂದ್ಸಲ ಒಬ್ಬೊಬ್ಬರು ಕಸಿನ್ ಮನೇಲಿ ಸೇರೋದು ಅಂತ ಅಂದ್ಕೊಂಡು ಹಾಗೆ ಸೇರ್ತಾ ಇದ್ವಿ. ಈ ಸಲ ಇದ್ದಿದ್ದು ಬೆಂಗಳೂರಲ್ಲಿ, ಅಲ್ಲಿಗೆ ಬಂದಿದ್ವಿ. ಇದೇನು ಅಂತ ನೋಡ್ತಾ ಇದ್ದೀರಾ, ಒಬ್ಬ ಕಸಿನ್ ಬಂದು ಏಥರ್ ಗಾಡಿ ಫೌಂಡರ್ ಅವ್ರ ವೈಫ್ ಇದ್ದಾರೆ. ಅವ್ರ ಕಂಪನಿ ಅಂದರೆ ಏಥರ್ ಗಾಡಿ ಕಂಪನಿ, ಅದು ಇಷ್ಟು ದಿನ ಪ್ರೈವೇಟ್ ಇತ್ತು, ಅದು ಇವಾಗ ಪಬ್ಲಿಕ್ ಆಯಿತು. ಅಂದರೆ ಅವ್ರ ಕಂಪನಿ ಶೇರ್ಗಳನ್ನ ಬೇರೆಯವರು ತಗೊಳಂಗಿರಲಿಲ್ಲ, ಇವಾಗ ತಗೊಳೋ ಥರ ಆಗಿದೆ. ಅದಕ್ಕೋಸ್ಕರ ಬಾಂಬೆಲಿ ಮೊನ್ನೆ ಫಂಕ್ಷನ್ ಆಗಿತ್ತು, ಅದರ ಸೆಲೆಬ್ರೇಷನ್ ಖುಷಿನ ಹಂಚ್ಕೊಳೋದಕ್ಕೆ ಅಂತ ಎಲ್ರಿಗೂ ಕೂಡ ಸ್ವೀಟ್ ಬಾಕ್ಸನ್ನು ತಂದಿದ್ರು. ಅದನ್ನು ಕೊಟ್ಟರಲ್ಲ, ಅದ್ರ ಬಗ್ಗೆ ಮಾತಾಡ್ತಾ ಮಧ್ಯಾಹ್ನ ಆಗಿದ್ದೇ ಗೊತ್ತಿಲ್ಲ. ಅಡುಗೆಗೆ ಸಿಂಪಲ್ಲಾಗಿ ಮಾತುಕತೆ ಜೋರಿದ್ದಿದ್ದರಿಂದ ಪುಳಿಯೋಗರೆನ ರೆಡಿ ಮಾಡಿಕೊಂಡು ಬೆಳಗ್ಗೆ ತಿಂಡಿಗೆ ಉಸುರೊಡೆ ಆಗಿತ್ತು, ಮಧ್ಯಾಹ್ನ ಊಟಕ್ಕೆ ಪುಳಿಯೋಗರೆ. ಎಲ್ಲರೂ ಕೂಡ ಪುಳಿಯೋಗರೆನ ಹಾಕ್ಕೊಂಡು ಟೇಸ್ಟ್ ಹೇಗಿತ್ತು ಅಂತ ಹೇಳೋದಕ್ಕೆ ಬರ್ತಾ ಇದ್ದಾರೆ. ಇವರು ಎಲ್ಲ ಕಸಿನ್ಗಳು ಕೂಡ ಯಾವ್ಯಾವ ಊರವರು, ಇವ್ರು ಬಂದು ಇವರೇ ಏಥರ್ ಕಂಪ್ನಿ ಫೌಂಡರ್ ಅವ್ರ ವೈಫು. ಉಳಿದಿರ್ತಕ್ಕಂಥವ್ರು ಯಾರ್ಯಾರು, ಅವರೆಲ್ಲ ಏನೇ ಅಂದರೆ ಯಾವ್ಯಾವ ಊರಲ್ಲಿದ್ದಾರೆ, ಯಾವ್ಯಾವ ಊರಿಂದ ಬಂದಿದ್ರು ಅದನ್ನೆಲ್ಲ ನಾನು ಇನ್ನೂ ಇಬ್ಬರು ಕಸಿನ್ ಬರಬೇಕು, ಅವ್ರು ಬಂದಮೇಲೆ ಅವ್ರ ಪರಿಚಯದ ಜೊತೆನೇ ಎಲ್ಲರೂ ಪರಿಚಯನೂ ಕೂಡ ಮಾಡಿಕೊಡ್ತೀನಿ. ಅಂದರೆ ಮುಂದಿನ ವ್ಲಾಗಲ್ಲಿ. ಇವತ್ತು ಅವ್ರು ಇನ್ನೂ ಇಬ್ಬರು ಬಂದಿಲ್ಲ, ಅದಕ್ಕೋಸ್ಕರ ಇವ್ರ ಪರಿಚಯನ ಅವ್ರಾಗ ಅವರೇ ಮಾಡಿಕೊಡ್ತಾ ಇಲ್ಲ.
ಸೇಮ್ ನಮ್ಮ ಅಮ್ಮ ಹಂಗ ಮಾಡೋದು.
ನೇನು ಅವರೆಲ್ಲ ತಿಪ್ಟೂರ್ ಸೈಡೇ ಅಲ್ವಾ?
ಆಮೇಲೆ ಕಾಯಿ ಚಟ್ನಿ ತುಪ್ಪ ನಮ್ ಯಾರು ಹಾಕೊಳ್ಳಲ್ಲ, ಬಳ್ಳಾರಿ ಚಂದ್ರು ಎಲ್ಲ ನಗ್ತಾರೆ.
ಹ್ಮ್
ನಿಮ್ ಮನೇಲಿ ತುಪ್ಪದ ವಾಸನೆ ಆಗಲ್ಲ, ಇನ್ನ ತುಪ್ಪದ್ದು.
ನಾನಂತೂ ತುಪ್ಪ ಚಿತ್ರಾನ್ನಕ್ಕೂ ತುಪ್ಪ ಹಾಕೊಂತೀನಿ.
ನಾನು ಸ್ವಲ್ಪ ಎಲ್ಲ
ಬಂದೆ ಬಂದೆ.
ಜನ ತುಪ್ಪ ಹಪ್ಳಕ್ಕೆ ತುಪ್ಪ ಹಾಕೊಂಡು ತಿಂತೀನಿ.
ಅಲ್ಲ, ಈ ತರ ನೆಲದಲ್ಲೆಲ್ಲ ಕೂತ್ಕೊಂಡು ವಿಡಿಯೋ ಮಾಡೋದ್ ಬೇಕಿತ್ತ ಕೋಮಲ?
ಈಗ್ಲೂ ತಿಂತೀನಿ, ನಾನು ಈಗ್ಲೂ ತಿಂತೀನಿ.
ಏನ್ ಪರವಾಗಿಲ್ಲ, ಸುಮ್ಮನೆ ಹಿಂಗೆ ಇರೋದು ಅಂತ.
ಹಪ್ಪಳಕ್ಕೆ ಹಪ್ಪಳಕ್ಕೆ ಗಟ್ಟಿ ತುಪ್ಪ ಹಾಕೊಂಡು ತಿನ್ಬೇಕು, ಸೂಪರ್ ಆಗಿರುತ್ತೆ. ಇಲ್ಲಾಂದ್ರೆ ಬೆಣ್ಣೆ,
ಏಯ್ ಚೆನ್ನಾಗಿರುತ್ತೆ ಬಿಡಿ ಎಲ್ಲ ಒಟ್ಟು.
ಇಲ್ಲಾಂದ್ರೆ ಬೆಣ್ಣೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್.
ಮಧ್ಯಾಹ್ನ ಊಟ ಮುಗಿದ್ಮೇಲೆ ಯಾವುದೇ ವಿಡಿಯೋನೂ ಕೂಡ ಹಿಡೀಲಿಲ್ಲ, ಯಾಕಂತಂದರೆ ಎಲ್ಲ ಮಲಕ್ಕೊಂಡು ನಿದ್ದೆ ಅಂತೂ ಮಾಡಲಿಲ್ಲ. ಖಂಡಿತವಾಗ್ಲೂ ಅದೆಷ್ಟು ಮಾತಾಡಿದ್ವೋ ಸಂಜೆ ಅಂದರೆ ಐದು ಗಂಟೆವರೆಗೂ. ಅದಾದಮೇಲೆ ನಮ್ಮ ಕಸಿನ್ ಅಂದರೆ ನಾವು ಹೋಗಿದ್ದೀವಲ್ಲ ಮನೆ, ಅವ್ರು ಟೆರೆಸ್ಸಲ್ಲಿ ಟೆರೆಸ್ ಗಾರ್ಡನಿಂಗ್ ಮಾಡಿದ್ದಾರೆ. ಅದನ್ನು ನೋಡ್ಕೊಳೋದು ನಮ್ಮ ಅತ್ತೆ ಮಾವ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡ ದೊಡ್ಡ ಗಿಡಗಳೆಲ್ಲ ಇದೆ ಅಂತ ಅಂದರು. ಅದಕ್ಕೋಸ್ಕರ ಆಮೇಲೆ ಓಡಾಡ್ದಂಗೂ ಆಗುತ್ತೆ. ವೆದರು ತುಂಬ ಚೆನ್ನಾಗಿತ್ತು, ಮಳೆ ಬರೋ ಥರ, ಮೋಡ ಮೋಡ ಥರ.
ಈ ಟೈಮಲ್ಲಿ ನಾವೆಲ್ಲ ಟೆರೆಸ್ಗೆ ಹೋಗಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಆ ಅಂಕಲ್ಲು ಕೂಡ, ಅಂದರೆ ನಮ್ಮ ಕಸಿನ್ ಅವ್ರ ಮಾವಾರು ಕೂಡ ಬಂದು ಗಿಡಗಳ ಬಗ್ಗೆ ಎಲ್ಲ ಅವ್ರು ಯಾವ ರೀತಿ ಬೆಳೆದ್ರು, ಇವನ್ನೆಲ್ಲ ಇಟ್ಟು ಎಷ್ಟು ವರ್ಷ ಆಗೈತೆ ಅಂತ ನಮ್ಮ ಜೊತೆನೆ ಬಂದು ಗಿಡಗಳನ್ನೆಲ್ಲ ತೋರಿಸ್ತಾ ಇದ್ರು. ಅಷ್ಟು ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳೆಲ್ಲ ಇರ್ತಕ್ಕಂಥ ಈ ಬೆಂಗಳೂರಲ್ಲಿ ಈ ಥರದ ಗಿಡಗಳನ್ನ ನೋಡಿದ್ರೆ ಖುಷಿಯಾಗುತ್ತೆ. ನನಗಂತೂ ಮೊದಲೇ ಗಿಡಗಳಂದರೆ ವಿಪರೀತ ಇಷ್ಟ, ಅದಕ್ಕೋಸ್ಕರ ಗಿಡಗಳನ್ನ ನೋಡಲೇಬೇಕು. ನಾನಿಲ್ಲಿ ತುಂಬ ಗಿಡಗಳೆಲ್ಲ ಇದೆ, ತೊಗೊಂಡೋಗ್ಬೇಕು ಅಂತಲೂ ಕೂಡ ಹೇಳಿದೆ. ನೋಡಿ, ಇಷ್ಟು ದೊಡ್ಡ ಡ್ರಮ್ಗೆ ದಾಳಿಂಬೆ ಗಿಡ ಹಾಕಿದರೆ ಹಣ್ಣುಗಳು ಕೂಡ ಬಿಡ್ ಬಿಡುತ್ತಂತೆ. ಅದು ಔಷಧಿ ಎಲ್ಲ ಹೊಡಿತಾರಂತೆ. ಅದು ಹಣ್ಣುಗಳನ್ನು ಕೂಡ ನೋಡಿ, ಹೂಗಳು ಕೂಡ ಇದೆ, ದಾಳಿಂಬೆ ಹೂವು ಎಲ್ಲ ಅಷ್ಟು ಚೆನ್ನಾಗಾಗಿತ್ತು ಟೆರೆಸಲ್ಲಿ. ಮತ್ತು ನಿಂಬೆ ಗಿಡ ಎಷ್ಟು ದೊಡ್ಡ ದೊಡ್ಡ ಗಿಡಗಳೆಲ್ಲ ಇದೆ ಅಂತ ನೋಡಿ. ನಾನು ಕೂಡ ಈ ರೀತಿ ಇಡ್ಬೋದಲ್ಲ ಅಂತ ಅಂದ್ಕೊಂಡೆ, ಆದರೆ ನಮ್ಮನೇಲಿ ಇಡಿಸೋದು ಸ್ವಲ್ಪ ಡೌಟು. ಯಾಕಂತಂದರೆ ಅವ್ರಿಗೆ ಮೋಲ್ಡು ನೀರು ತಗೊಳುತ್ತೆ, ನೀರೇನಾದರೂ ನೆಲಕ್ಕೆಲ್ಲ ಬೀಳುತ್ತಲ್ಲ, ಅದರಿಂದ ಮೋಲ್ಡ್ ಹಾಳಾಗುತ್ತೆ ಅಂತ ಇದಕ್ಕೆ ಒಪ್ಪಲ್ಲ ಅಂತ ಮೇ ಬಿ ನಾನು ನನ್ನ ನಾದಿನಿ ಮಾತಾಡ್ತಾ ಬಂದ್ವಿ. ಅಲ್ಲಿ ಮಾಡೋಣ ಅಂತೇಳಿ ನಿಂಬೆಹಣ್ಣು ಕೂಡ ಇತ್ತು, ನಿಂಬೆಹಣ್ಣು ಕೂಡ ಇಲ್ಲೇ ಕಿತ್ಕೊಂಡ್ಬಂದ್ವಿ ಒಂದು. ನೋಡಿ, ನಿಂಬೆ ಈಚೆಲ್ಲ ಎಷ್ಟು ದಪ್ಪ ದಪ್ಪ ಆಗಿದೆ. ಅಷ್ಟು ಅದೊಂದು ಐವತ್ತು ಕೆ ಜಿ ಮಣ್ಣು ಹಿಡಿತಕ್ಕಂಥ ಡ್ರಮ್ಮು, ಅದರಲ್ಲಿ ನಿಂಬೆ ಗಿಡ ಹಾಕಿದ್ದಾರೆ. ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಬಂದಿದೆ ಕೂಡ.
ಏ ಉಷಾ, ಆರಾಮ್ಸೆ ಹಿಂಗ್ ಮಾಡ್ಕೋಬಹುದು ಕಣೆ. ಜಾಗ ಇಲ್ಲ ಜಾಗ ಇಲ್ಲ ಅಂತೀವಿ, ಇಲ್ಲೇ ನೋಡು
ನೋಡ್ ನಿಂಬೆ ಗಿಡ ಎಷ್ಟು ದೊಡ್ಡದ.
ಎಲ್ಲ ಸುಮ್ನೆ ಪ್ಲಾಸ್ಟಿಕ್ ಪ್ಲಾನ್ ಮಾಡ್ಕೋಬೇಕು ಹಿಂಗೆಲ್ಲ.
ಪ್ಲಾನ್ ಮಾಡ್ಕೋಬೇಕು.
ಅಂದ್ರೆ ಇವು ಟಬ್ಗಳು ಬಂದು ಚೆನ್ನಾಗೇ ಇದೆ ಎಲ್ಲ.
ಒಂದ್ ಐವತ್ ಅರವತ್ತ ಹಣ್ಣು ಆಗ್ಲೇ ಕಿತ್ಕೊಂಡಿದಾರಂತೆ.
ಹಾ
ಇಲ್ಲಿ ನೋಡಿ ಎಷ್ಟು ದೊಡ್ಡದು.
ಚೆನ್ನಾಗಿದೆ.
ಹ್ಮ್ ಎಷ್ಟಪ್ಪ ಬಂದೈತಲ್ವಾ?
ಅಲ್ಲೊಂದಿದೆ. ಹ್ಮ್ ಹ್ಮ್ ಏ ಆ ತರ ಹೂವ ನೋಡಿ ಎಷ್ಟು ಮುಂಚೆ ನಮ್ಮೂರ್ಗಳಲ್ಲೆಲ್ಲ ಈ ತರ ಹೂವ ಚೆನ್ನಾಗ ಇರ್ತದೆ. ಇವಾಗ ಅದೇ ದುನ್ಮಲ್ಗೆ ಇದು ಮಲ್ಲೆ ಗಿಡ.
ಮಲ್ಲೆ ಮಲ್ಲೆ.
ಹಾ, ಇದು ಮಲ್ಲೆ ಗಿಡ. ಹೂವನು ಹ್ಮ್ ಇದ್ರಲ್ಲೂ ಐತಲ್ಲ ಮಸ್ತ್.
ಮೊಗ್ಗುಗಳು ಇದಾವೆ.
ನಿಜವಾಗ್ಲೂ ನಾವು ಟೆರೆಸ್ಗೆ ಹೋಗಿದ್ದು ಒಂದು ಹತ್ತು ನಿಮಿಷದಲ್ಲಿ ವಾಪಸ್ ಬರ್ತೀವಿ ಅಂತ ಹೋಗಿದ್ವಿ. ಅಲ್ಲಿರ್ತಕ್ಕಂಥ ಗಿಡಗಳನ್ನೆಲ್ಲ ನೋಡಿ ಅದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಾವು ಮುಕ್ಕಾಲು ಗಂಟೆ ಟೆರೆಸಲ್ಲೇ ಇದ್ವಿ. ಸುಮಾರಾಗಿ ಮಳೆ ಬರೋದಕ್ಕೆ ಶುರುವಾಯಿತು. ಸಖತ್ತಾಗಿತ್ತು ವೆದರ್ ಅಂತೂ. ಈ ಸೌಂಡಲ್ಲಿ ಅಂದರೆ ಟೌನಲ್ಲಿ ಎಷ್ಟು ಸೌಂಡ್ ಇರುತ್ತೆ ಅಂತ ನಮಗೆ ಗೊತ್ತೇ ಇದೆ. ಅಪಾರ್ಟ್ಮೆಂಟ್ಗಳು ಸುತ್ತ ಕಾಣಿಸ್ತಾ ಇದೆ. ಅದ್ರ ಮಧ್ಯೆ ಈ ಥರದ್ದೊಂದು ಟೆರೆಸ್ ನೋಡಿದಾಗ ತುಂಬ ಖುಷಿ ಆಯಿತು ನನಗಂತೂ. ಯಾಕೆಂತಂದರೆ ಗಿಡಗಳಿದ್ದರೆ ನನಗೆ ಪಾಸಿಟಿವ್ ಎನರ್ಜಿ ಅಂತ ನಾನು ಎಲ್ಲದರಲ್ಲೂ ಹೇಳ್ತಾ ಇರ್ತೀನಿ. ನನಗಂತೂ ಈ ಗಿಡಗಳನ್ನ ನೋಡಿದ್ದಂತೂ ತುಂಬ ಖುಷಿ ಆಯಿತು. ಹಾಗೆ ಮುಂದೆ ಹೋಗಿ ಇಲ್ಲಿ ಶಂಖಪುಷ್ಪ ಹೂಗಳೆಲ್ಲ ಇತ್ತು. ಶಂಖಪುಷ್ಪ ಹೂಗಳು ಕೂಡ ಹಾಕಿದ್ರು. ಅದ್ರ ಟೀ ಮಾಡೋಣ ಬಿಡಿಸ್ಕೊಂಡು ಹೋಗಿ ಅಂತ ಎಲ್ಲರೂ ಕೂಡ ಆ ಗಿಡದ ಹತ್ರ ಹೋದ್ವಿ. ಅಂಕಲ್ ಅಂತೂ ಅಷ್ಟು ಖುಷಿಯಾಗಿ ಆ ಗಿಡಗಳ ಬಗ್ಗೆ ಹೇಳ್ತಾ ಇದ್ರು. ನಿಜವಾಗ್ಲೂ ನಮಗಂತೂ ಟೈಮ್ ಹೋಗೋದೇ ಗೊತ್ತಾಗಲ್ಲ. ನಾವು ಸಂಜೆ ಐದು ಗಂಟೆಗೆ ಬಂದರೆ ಹತ್ತು ಗಂಟೆಗೆ ಕೆಳಗಡೆ ಹೋಗೋದು ಅಂತ ಕೂಡ ಅವರು ಹೇಳಿದ್ರು.
ಏನ್ ಟೆರೆಸ್ ಅಲ್ಲಿ ಅರ್ಧ ಗಂಟೆ ಆಯ್ತು, ಬರ್ರಿ ಬೇಗ.
ಇದ್ರ ಟೀನಾ?
ಎಸ್, ಎಲ್ಲ ಗೇಮ್ ಮಾಡಿ ಗೇಮ್ ಮಾಡಿ ಅತ್ತೆ ನನ್ನ ಹತ್ರ ಬಂದ್ಬಿಡ್ತಾರೆ ಇವಾಗ.
ಶಂಖಪುಷ್ಪ ಟೀ ಮಾಡೋದಕ್ಕೆ ಟೆರೆಸ್ಸಲ್ಲಿ.
ಹೌದೌದು.
ಅದಕ್ಕೆ ಲೆಮನ್ ಗ್ರಾಸು ಮಿಕ್ಸ್ ಮಾಡ್ತೀವಿ.
ಹ್ಞೂ ಹೇಳವು.
ಓ, ಶಂಖಪುಷ್ಪಕ್ಕೆ ಲೆಮನ್ ಗ್ರಾಸ್ ಮಿಕ್ಸ್ ಮಾಡಿ ಟೀ,
ಹ್ಮ್.
ಅದರಿಂದ ಏನು ಉಪಯೋಗ?
ಸಂಜೆ ಟೀ ಟೈಮಲ್ಲಿ. ಹಾಂ, ಉಪಯೋಗ
ಇದರಿಂದ ಏನು
ಏ ಅದು ಎಲ್ಲದಕ್ಕೂ ಒಳ್ಳೇದು.
<laughs> ಎಲ್ಲದಕ್ಕೂ ಒಳ್ಳೇದು.
ನಿಮಗೇನಿದೆಯೋ ಅದಕ್ಕೆ ಒಳ್ಳೇದು. Blue pea flower or butterfly pea flower.
O ಹೌದಾ? ವಾ, ಎಷ್ಟು ಫ್ರೆಶ್ ಹೂವು, ಕಲರ್ ಹೆಂಗಿದೆ.
ಇದೇ ಹೂವಿಗೆಲ್ಲ ಭಾರಿ ಒಳ್ಳೇದಂತ ಇದು.
ಹಾ,
ಆಮೇಲೆ ಇದು ಹಾಕಿದ್ರೆ ಇಲ್ಲ, ಅವ್ರು ಪೂಜೆ ತರೋದು, ಕುಡಿಯಲ್ಲ ಕುಡಿಯಲ್ಲ ಇದಿಲ್ಲಂತೆ.
ಈಗ ಎಷ್ಟು ಬೇಕು? ಅವ್ರು ಪೂಜೆಗೆ ತಗೊಳೋದು ಇವತ್ತು ಕಿತ್ಕೊಂಡೇ ಇಲ್ಲಂತೆ ಅಂಕಲ್. ಎಲ್ಲ ಕಡೆ ಇದೆ, ಇದೆಲ್ಲ ನಾಲ್ಕನೇ ಗಿಡನೋ ಏನೋ.
ಹ್ಞೂ, ಸಾಕಾಗ್ಬೋದು. ಅದು ಎಲೆ ಮಾತ್ರ, ದಳಗಳು.
ಎಲ್ರಿಗೂ ಆಗ್ಲಿ ಕಣೆ,
ಆ
ಕಲರ್ ಬರ್ಬೇಕು.
ಎಲ್ರಿಗೂ.
ಹ್ಞೂ, ದಳಗಳು ಮಾತ್ರ ಹಾಕೋದು, ತೊಟ್ಟು ಸಮೇತ ಅಲ್ಲ.
ಹಾ ಹೌದಾ?
ಹ್ಮ್.
ಲೆಮನ್ ಗ್ರಾಸ್ ಇನ್ ಸ್ವಲ್ಪ ತಗೊಳ್ಳೋಣ.
ಎಲ್ಲ ಪೂರ್ತಿ
ಏಯ್ ಸಾಕು, ಲೆಮನ್ ಗ್ರಾಸ್ ಇಷ್ಟೇ ಹಾಕೋದು.
ಏ ಅದಿನ್ನ ನಾಳೆಗೆ ಇರೋದು ಇಲ್ಲ, ಕಿತ್ಕೋ.
ಈ
ಅದೇ
ಇದ್ದಾರೆ.
ಏ, ಎಷ್ಟು ಖುಷಿ ಆಗ್ತಾ ಇದೆ ನೋಡು.
ನೀನು
ಅಯ್ಯೋ ಅಯ್ಯೋ,
ವಿಡಿಯೋ ಬರ್ತೀನಿ ಅಂತ ಇಷ್ಟೊಂದು ಆಡ್ಬೇಡ.
ಅಯ್ಯೋ, ಇದು ಇಲ್ಲ ಕಣೋ, ಅದೆಲ್ಲ ಅದೆಲ್ಲ ಕಟ್ ಮಾಡ್ತಾಳೆ.
ಅವಳೆಲ್ಲ ಎಲ್ಲಾದ್ರಲ್ಲೂ ಹಂಗೆ ಆಡ್ತಾಳೆ ಹೇಳು.
ಎಂಜಾಯ್ ಮಾಡ್ದ ಕರೆಕ್ಟ್.
ಹಾ, ಎಲ್ಲಾದ್ರಲ್ಲೂ ಎಂಜಾಯ್ ಮಾಡ
ನನ್ ವಿಡಿಯೋ ಅದು ಅಂತ ಅಲ್ಲ.
ತಪ್ಪೇನಿಲ್ಲ, ನೀನ್ ಹೆಂಗ್ ಬೇಕಂಗ ಆಡು.
ಅವಳು. ತಿನ್ನೋದಾಗ್ಲಿ ಏ Enjoy enjoy.
ಕರೆಕ್ಟ್. ನೋಡ್ದ ಪುಳಿಯೋಗರೆ ಎಷ್ಟು ಎಂಜಾಯ್ ಮಾಡ್ಕೊಂಡ್ ತಿಂದೆ.
ಆ ತರ ಆಡಿದ್ರೆ ಹೆಂಗ್ ಗೊತ್ತಾಯ್ತಾ? ಚಿಕ್ಕುರ್ಗಿ ತರನೇ ಕಾಣೋದು.
ತಗೊಂಬರ್ರಿ.
ನನಗೆ ನಿಜ ಹೇಳಬೇಕು ಅಂತ ಅಂದರೆ ಬೆಂಗಳೂರಿಗೆ ಹೊರಡಬೇಕಾದ್ರೆ ನಮ್ಮ ಅಕ್ಕವ್ರ ಊರನ್ನು ಬಿಡಬೇಕಾದ್ರೆ ನನಗೆ ಮನಸ್ಸೇ ಇರಲಿಲ್ಲ. ಯಾಕಂತಂದರೆ ನಮ್ಮ ಅಕ್ಕವ್ರ ಊರಲ್ಲಿ ನಾಡಿದ್ದು ಜಾತ್ರೆ ಇತ್ತು. ನಾನು ಫಿಕ್ಸ್ ಆಗಿ ಬಂದಿದ್ದೆ ಜಾತ್ರೆ ಮುಗಿಸ್ಕೊಂಡೆ ಹೊರಡೋದು ಅಂತ ಹೇಳಿ. ಆದರೆ ದಿಢೀರಂತ ಫೋನ್ ಬಂದು ಇದೊಂದು ಮೀಟು ಫಿಕ್ಸ್ ಆಯಿತು ಅಂತ ಅಂದ್ರಲ್ಲ, ಹೊರಡಬೇಕಾದ್ರೆ ಸ್ವಲ್ಪ ಬೇಜಾರಿತ್ತು. ಯಾಕಂತಂದರೆ ಅಲ್ಲೂ ಕೂಡ ತುಂಬ ಚೆನ್ನಾಗಿತ್ತು, ಸ್ವಿಮ್ಮಿಂಗ್ ಎಲ್ಲ ಆಡ್ತಿದ್ವಿ, ಮಕ್ಕಳೆಲ್ಲ ಇದ್ದರು. ತುಂಬ ಯಾವಾಗಲಾದರೂ ಕೂಡ ನಾವು ಅಕ್ಕ ತಂಗಿದಿರು ಒಬ್ರನ್ನ ಬಿಟ್ಟು ಒಬ್ರು ಹೊರಡ್ಬೇಕಾದ್ರೆ ಸ್ವಲ್ಪ ಬೇಜಾರು ಆದೇ ಆಗುತ್ತೆ. ಆ ಬೇಜಾರಂತೂ ಖಂಡಿತವಾಗ್ಲೂ ಇತ್ತು. ಅದೇ ಬೇಜಾರಲ್ಲಿ ಹೊರಟು ಬಂದೆ. ಆದರೆ ಇಲ್ಲಿಗೆ ಬರಬೇಕು ಅನ್ನೋದು ಕೂಡ ಇತ್ತು. ಯಾಕೆಂತಂದರೆ ಇಲ್ಲೇ ಮೀಟು ಕೂಡ ಅಷ್ಟೇ ಇಂಪಾರ್ಟೆಂಟ್. ನಾವಿದನ್ನು ಒಂದು ಆರು ತಿಂಗಳಿಂದ ಹಾಕ್ಕೊತಿದ್ವಿ, ಯಾರ ಮನೆಗೆ ಯಾವ ಡೇಟಲ್ಲಿ ಹೋಗೋದು ಅಂತ. ಒಬ್ರಿಗೆ ಡೇಟು ಫಿಕ್ಸ್ ಆದರೆ ಇನ್ನೊಬ್ರಿಗೆ ಅದು ಹೊಂದಾಣಿಕೆ ಆಗ್ತಿರ್ಲಿಲ್ಲ. ಮಕ್ಕಳಿಗೆ ಎಕ್ಸಾಮು, ಮಕ್ಕಳಿಗೆ ರಜಾ ಬಂದಾಗ ಅಂತ ಒಬ್ರಂದರೆ ಈ ಟೈಮಲ್ಲಿ ಒಂದು ಫಂಕ್ಷನ್ ಇದೆ ಅಂತ ಇನ್ನೊಬ್ರು ಅನ್ನೋರು. ಹೀಗಾಗಿ ಎಲ್ರಿಗೂ ಕೂಡ ಒಂದು ಡೇಟ್ ಅನ್ನೋದು ಸಿಕ್ಕಿರಲಿಲ್ಲ. ನಾವು ಈಗ ನನ್ನ ಅಕ್ಕರೂರಲ್ಲಿ ಜಾತ್ರೆ ಇದೆ ಬರೋಕ್ಕಾಗೋಲ್ಲ ಅಂದರೆ ಆ ಥರ ಸಣ್ಣ ಪುಟ್ಟವನ್ನೆಲ್ಲ ರೀಸನ್ ಹೇಳಿದ್ರೆ ಮತ್ತೆ ಎಲ್ಲರೂ ಕೂಡ ಸೇರೋಕ್ಕಾಗಲ್ಲ ಅನ್ನೋದೊಂದು ನನ್ನ ಮನಸ್ಸಲ್ಲಿತ್ತು. ಅದಕ್ಕೋಸ್ಕರ ನಾನು ಯಾವುದೇ ರೀಸನ್ ಹೇಳೋದು ಬೇಡ ಅಂತ ಹೇಳಿ ಹೊರಟೇ ಬಿಟ್ಟೆ. ನಮ್ಮ ಅಕ್ಕವ್ರಾಗೂ ಬೇಜಾರು ಮಾಡಿಕೊಂಡ್ರು, ಜಾತ್ರೆಗಿಲ್ದಂಗೆ ಹೋಗ್ತಾ ಇದ್ದಾಳೆ ಅಂತ. ಖಂಡಿತವಾಗ್ಲೂ ಪ್ರತಿ ವರ್ಷವೂ ಇರ್ತೀನಲ್ಲ, ನೆಕ್ಸ್ಟ್ ಟೈಮು ಬರ್ತೀನಿ ಅಂತ ಅವ್ರಿಗೆ ಹೇಳಿ ಅದು ಅಲ್ಲಿಂದ ಹೊರಟಿದ್ದಾಯಿತು. ಇವಾಗ ಶಂಖಪುಷ್ಪ ಹೂಗಳನ್ನೆಲ್ಲ ಬಿಡಿಸ್ಕೊಂಬಂದಿದ್ವಲ್ಲ, ಅದರ ದಳಗಳನ್ನೆಲ್ಲ ಬಿಡಿಸಿ ತೊಳೆದು ಟೀ ಮಾಡೋದಕ್ಕೆ ಅಂತೇಳಿ ಇವಾಗ ಸ್ಟವ್ ಮೇಲೆ ಇಟ್ಟು ಎಲ್ಲರೂ ಸೇರಿಕೊಂಡು ಒಬ್ಬರೆಲ್ಲ ಟೀ ಮಾಡಿದ್ದು, ಎಲ್ಲರೂ ಕೂಡ ಒಂದೊಂದನ್ನು ಹಾಕಿ, ಒಬ್ಬರು ಚಕ್ಕೆ ಹಾಕಿದ್ರೆ ಒಬ್ಬರು ಪುದೀನ, ಒಬ್ಬರು ಬೆಲ್ಲ, ಈ ರೀತಿ ಹಾಕಿ ಶಂಖಪುಷ್ಪ ಟೀನಂತೂ ಫುಲ್ ಎಂಜಾಯ್ ಮಾಡಿಕೊಂಡು ಕುಡಿದ್ವಿ ಅಂತಲೇ ಹೇಳ್ಬೋದು. ತುಂಬ ತುಂಬ ಚೆನ್ನಾಗಿ, ತುಂಬ ತುಂಬ ಕ್ರೇಜಿಯಾಗಿ ಟೈಮ್ ಕಳೀತಾ ಇದ್ದೀವಿ. ನಿಜವಾಗ್ಲೂ ನನ್ನ ಇನ್ಸ್ಟಾಗ್ರಾಮ್ ವ್ಲಾಗ್ಸ್ನ ನೋಡಿದ್ರೆ ನಿಮಗೆ ಗೊತ್ತಾಗಿರ್ಬೋದು ನಾವು ಯಾವ ರೀತಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ ಅಂತ. ಈಗ ಟೀ ಎಲ್ಲ ಕಾಯೋಕ್ಕಿಟ್ಟು ಅದು ಕಾಯೋದ್ರೊಳಗಡೆ ಈ ಕಡೆ ಪಾವ್ ಭಾಜಿ ಮಾಡೋದಕ್ಕೆ ಅಂತೇಳಿ ಈರುಳ್ಳಿನೆಲ್ಲ ಸಣ್ಣದಾಗಿ ಪೀಸ್ ಮಾಡ್ತಾಯಿದ್ರು. ನೋಡಿ, ಆ ಕಲರ್ ಆಲ್ರೆಡಿ ಬ್ಲೂ ಕಲರಲ್ಲಿ ಆಗಿದೆ. ಲೆಮನ್ ಹಾಕಿದ್ರಂತೂ ಫುಲ್ ಕಲರ್ ಚೇಂಜ್ ಆಗೋಯ್ತು. ನೀವು ಅದನ್ನು ನೋಡ್ತಾ ಇದ್ರೆ ಗೊತ್ತಾಗ್ಬೋದು. ತುಂಬ ಜಾಸ್ತಿ ಜನ ಇದ್ವಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಇಟ್ಟಿದ್ದು. ಹೂಗಳು ಕೂಡ ಜಾಸ್ತಿನೇ ಇತ್ತು. ಟೀ ಅಂತೂ ತುಂಬ ಅದ್ಭುತವಾಗಿತ್ತು. ಲೆಮನ್ನ ಹಾಕಿ ಜೇನುತುಪ್ಪನ ಸೇರಿಸಿ ಇವಾಗ ಎಲ್ಲರೂ ಸೇರಿಕೊಂಡು ಟೀ ಕುಡಿಯೋದಕ್ಕೆ ಅಂತ ಹೇಳಿ ಮುಂದಾದ್ವಿ. ತುಂಬ ಇವರೆಲ್ಲ ಯಾರ್ಯಾರು, ನನಗೆ ಏನು ಸಂಬಂಧ ಅಂದರೆ, ನನಗೆ ಅನ್ನೋದಕ್ಕಿಂತ ನಮ್ಮ ಮನೆಯವ್ರಿಗೆ ನಮ್ಮ ಮನೆಯವ್ರಿಗೆ ಚಿಕ್ಕಮ್ಮ ಮಕ್ಕಳು, ದೊಡ್ಡಮ್ಮನ ಮಕ್ಕಳು, ಮಾವನ ಮಕ್ಕಳು, ಇಷ್ಟು ಜನರು ಕೂಡ ಇದ್ದಾರೆ. ನಾನು ಅದೇ ಹೇಳಿದ್ನಲ್ಲ, ಯಾರ್ಯಾರು ಏನೇನು ಸಂಬಂಧ ಅಂತ ನಾನು ಮುಂದೆ ವ್ಲಾಗಲ್ಲಿ ಅವ್ರ ಹತ್ರನೇ ಹೇಳಿಸ್ಬಿಡ್ತೀನಿ ಅಂತ ಹೇಳಿ. ಇವ್ರು ಬಂದು ಇವ್ರು ಗೊತ್ತಲ್ಲ, ನನ್ನ ನಾದ್ನಿ ನನ್ನ ನಾದ್ನಿ ಸ್ವಂತ ನಾದ್ನಿ ನಮ್ಮೂರಾಗೆ ಇರೋದು. ಅವರು ನಾನು ಇಬ್ಬರು ಬಂದಿದ್ದು. ಇನ್ನು ಉಳಿದವ್ರ ಪರಿಚಯ ನಾಳೆ ವ್ಲಾಗಲ್ಲಿ ಆಗುತ್ತೆ. ಇವಾಗ ಟೀ ರೆಡಿ ಆಯಿತು. ಬನ್ನಿ ಟೀ ಹೇಗಿತ್ತು ಅಂತ ಟೀ ಕುಡಿತಾ ಅವ್ರ ಹತ್ರನೇ ಹೇಳಿಸ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಒಬ್ಬೊಬ್ಬರು ಇನ್ನೂ ಕೂಡ ಕ್ಯಾಮ್ರಾದ ಮುಂದೆ ಮಾತಾಡೋದಕ್ಕೆ ಮುಜುಗರ ಪಟ್ಕೊತಾರೆ. ಎಲ್ರಿಗೂ ಕೂಡ ಅದು ಇಷ್ಟ ಆಗಲ್ಲ. ಇಲ್ಲ, ಇವರೆಲ್ಲ ಇಷ್ಟಪಟ್ಟೆ ಕ್ಯಾಮ್ರಾಕ್ಕೆ ಬಂದರು.
ಚೆನ್ನಾಗಿದೆ.
Ladies and the blue pea flower tea.
ಶಂಖಪುಷ್ಪ ಟೀನೆಲ್ಲ ಕುಡಿದ್ಮೇಲೆ ಟೊಮೊಟೊ ಹಚ್ಕೊಳ್ತಾ ಇದ್ದೀವಿ. ಯಾಕಂತ ಅಂದರೆ ಪಾವ್ ಭಾಜಿಗೆ. ಈ ಥರ ಸ್ನ್ಯಾಕ್ಸ್ ಎಲ್ಲ ನಾನು ಮಾಡೋದು ಕಡಿಮೆನೆ, ನಾನು ತಿನ್ನೋದು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ಮಾಡೇ ಇಲ್ಲ, ಟ್ರೈ ಮಾಡೋದೂ ಇಲ್ಲ. ಇದನ್ನ ಈ ಥರ ಎಲ್ಲರೂ ಸೇರಿಕೊಂಡಾಗ ಇಲ್ಲ ಆಚೆ ಹೋದಾಗಲೇ ತಿನ್ನೋದು. ಅವಳು ರೆಸಿಪಿ ಸಮೇತನೇ ಮಾಡ್ತಾಯಿದ್ಲು. ಆದರೆ ನಾವು ಮಾತಾಡೋ ಇದರಲ್ಲಿ, ಆಚೆ ಹೋಗೋ ಇದರಲ್ಲಿ ನಾನು ಆ ರೆಸಿಪಿನ ಶೇರ್ ಮಾಡ್ಕೊಳ್ಳೋಣ ಅಂತಲೇ ಶುರು ಮಾಡಿದೆ. ಆದರೆ ಖಂಡಿತವಾಗ್ಲೂ ಇದ್ರ ರೆಸಿಪಿನ ಶೇರ್ ಮಾಡೋಕ್ಕಾಗಲಿಲ್ಲ. ಯಾವಾಗಲಾದರೂ ನೆಕ್ಸ್ಟ್ ಟೈಮ್ ಇನ್ನೊಂದು ಸಲ ಹೋದಾಗ ಬರೀ ರೆಸಿಪಿ ಅಂತಲೇ ಮಾಡಿಸ್ಬೇಕು. ಯಾಕಂತಂದರೆ ನಾವು ಅಲ್ಲೊಂದು ಸರಿ ಹೋಗಿವು, ಇಲ್ಲೊಂದು ಸರಿ ಹೋಗಿವು, ನಾವು ಬರೋದ್ರೊಳಗಡೆ ಅಲ್ಲೇ ಆಲ್ರೆಡಿ ಅವರು ಟೊಮೊಟೊ ಇಂಗ್ರೀಡಿಯೆಂಟ್ಸ್ ಎಲ್ಲ ಲೇಟ್ ಆಗುತ್ತೆ ಅಂತ ಆಗ್ತಾ ಇರೋರು. ಜಾಸ್ತಿ ಜನ ಸೇರ್ಕೊಂಡ್ರೆ ಏನಾಗುತ್ತೆ ಅಂತ ನಾನೇ ನಿಮಗೆ ಹೇಳ್ಬೇಕಾ? ಫೈನಲಿ ನೋಡಿ, ಜಿಂಜರ್ ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ರೆಡಿ ಪೇಸ್ಟನ್ನೇ ಹಾಕಿದ್ಲು. ಇದನ್ನೆಲ್ಲ ಅಂದರೆ ಇದು ಬಾಜಿ ಪಾವು ರೆಡಿ ತಂದಿದ್ರು, ಬಾಜಿನ ರೆಡಿ ಮಾಡ್ಕೊಳೋದು, ಇನ್ನು ಪಾವನ್ನ ಬಿಸಿ ಮಾಡಿ ಬಿಸಿ ಮಾಡಿ ತಿನ್ನೋದು ಅಷ್ಟೇ. ಇದು ಪಾವ್ ಬಾಜಿ. ಇದು ಗ್ರೇವಿ ರೆಡಿ ಮಾಡ್ಕೊಳೋದು, ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ. ಆಲೂಗೆಡ್ಡೆನೂ ಕೂಡ ಬೇಕಿತ್ತು.
ಎಲ್ಲ ಕೂಗಿಸಿ ಅದನ್ನು ಸಿಪ್ಪೆ ಎಲ್ಲ ತೆಗೆದು ಸ್ಮ್ಯಾಶ್ ಕೂಡ ಮಾಡಬೇಕು. ಅದನ್ನೆಲ್ಲ ರೆಡಿ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ರೆಡಿ ಮಾಡ್ತಿದ್ದು. ಜಾಸ್ತಿ ಜನ ಇದ್ವಲ್ಲ, ಕೆಲಸನೂ ಬೇಗನೆ ಆಗೋದು, ಹಾಗೆ ಮಾಡಿದ ಅಡುಗೆ ಬೇಗ ಹಾಗೆ ಖಾಲಿನೂ ಕೂಡ ಆಗೋದು.
ಅವಳಿಗೆ
ಪೊಮಗ್ರಾನೇಟ್ ನನಗೆ.
ಪೊಮಗ್ರನೇಟು ನಿನಗೇನಕ್ಕೆ ಪ್ರಮ ಪೊಮಗ್ರನೇಟ್ ಬೇಕು?
ಸುಮ್ಮನೆ ಕೆಂಪಗಿರೋದು ಕೆಂಪು.
ಡಿಫ್ರೆಂಟ್ ಐತೆ ಅಂತ, ಕೆಂಪಗೈತೆ ಅಂತ.
ಅಕ್ಕ, ಮಿನಿ ಸೋಲ್ ತಗೊಂಡ್ರೆ ನಾಳೆ ತಗೊಳ್ಳುವಾಗ ತಗೋ, ಎಲ್ಲಾ ತರ ಸಿಕ್ಕತ್ತಲ್ಲ ಅವಕಾಡೋ ಅಂತ ಹೇಳ್ಬಿಟ್ಟು
ಆಮೇಲೆ ತಿರ್ಗಾ ಮಾಡ್ತೀನಿ.
ಹ್ಞೂ, ಇದಕ್ಕೆ ಯಾವ್ಯಾವ ಫ್ಲೇವರ್ ಚಿತ್ತು
ಚೆನ್ನಾಗಿತ್ತು.
ನಮ್ಮ ಬ್ಯಾಗ್ ಎಲ್ಲಿದ್ದಾವೆ?
ಚಿತ್ತು?
ಇದನ್ನ ಇದು ಮೀನಕ್ಕ, ಕೋಮಲತ್ಗೆ, ಜಲಕ್ಕ, ನಂಗೆ ವೇದಕ್ಕಂಗೆ ಇದು, ಯಾಕಂದ್ರೆ ಆಯಿಲಿ ಸ್ಕಿನ್ನಿಗೆ.
ಹಾಂ
ಇದು ಯಾವ್ದಕ್ಕೆ?
ಗ್ರೀನ್ ಟೀ ತಗೋ ನೀನ್ ಇದು.
ನಮ್ದು ಡ್ರೈ ಸ್ಕಿನ್. ಟೈಟನ್ಸ್ ಅಂಡ್ ಸ್ಮೂತನ್ಸ್ ಆಯ್ತು.
ಹ್ಞೂ
ನಮ್ದು ನಾರ್ಮಲ್ ಫೇಶಿಯಲ್ ಮಾಸ್ಕ್.
ಸೂಪರ್ food facial. ನೀವು ಇದೇ ಯೂಸ್ ಮಾಡಿ, ಇದು ಬ್ರೈಟ್. ನಂಗೆ ವೇದಕ್ಕಂಗೆ
ಹಂಗಾರೆ ನಂಗಿದು ನಂಗಿದು
ಹಾಕೋಣ ಅಷ್ಟೇ.
ವೈಟಮಿನ್ ಸಿ ಅಕ್ಕ ಅದು.
ಇರ್ಲಿ ಬಿಡು.
ಅದು ಏನಾಗುತ್ತೆ ಅದರಿಂದ?
ಈಗ ನಾನು ಯಾವ ತಗೊಳ್ಳಿ?
ಐ ಚೇತು, ಚ- ಚಿತ್ತು ಚೆನ್ನಾಗಿಲ್ದದ್ದು ಹೇಳ, ಯಾವ್ದೋ ಒಂದು ಡಿಫ್ರೆಂಟ್ ಅಂತ ಮಾಡು.
ಅಕ್ಕ, ನಾನ್ ಅದಕ್ಕೆ ಚೆನ್ನಾಗಿ.
ಅವಳಿಗೆ ಹೇಳ, ಅವಳಿಗೆ ಹೇಳ, ಅವಳಿಗೆ.
ಡ್ರೈ ಸ್ಕಿನ್ನಿಗೆ ಯಾವ್ದು ಯಾವ್ದು? ಡ್ರೈ ಸ್ಕಿನ್ ನಿಂದು? ಅದು ನಾರ್ಮಲ್ ಸ್ಕಿನ್.
ಹಾ,
ಫುಲ್ ಡ್ರೈ ಇಲ್ಲ, ಫುಲ್ ಆಯಿಲಿನೂ ಇಲ್ಲ.
ನಂದು ನಾರ್ಮಲ್ ಸ್ಕಿನ್.
ನಮ್ ಡ್ರೈ ಸ್ಕಿನ್.
ನಾನು ಇದು ತಗೊಂತ ಇದ್ದೆ. ನಾನು ಇದು ತಗೊಂಡೆ.
ಹ್ಞೂ.
ಒಂದೇ ತಗೊಂಡು.
ನಾನು ಇದನ್ನ ನನಗಂತ ತಗೊಂಡಿದ್ದೆ ಬಾಂಬೆಲಿ.
ಆ ನಿಂಗಂತ ತಗೊಳ, ಅದು ನಂಗಿದೆ ಹಂಗಾರೆ.
ಅಯ್ಯೋ, ಇದನ್ನ ಅಲ್ಲ, ಇದನ್ನ ಚೇತು, ಅದನ್ನ ಅವಳಿಗೆ ಅಂತ ಅಲ್ಲ, ಅವ್ರ ಮನೆ ಕೆಲಸದವ್ರಿಗೆ ಅಂತ ತಂಡಿದ್ಲಂತೆ. ನೀನ್ ತಗೊಂಡೆ.
ಇ- ಇದೆರಡು ನೀವು ಯಾರು ತಗೊಳಕ್ ಹೋಗ್ಬೇಡಿ, ಇದು ಸ್ವಲ್ಪ ಡ್ರೈ ಮಾಡುತ್ತಿದ್ದು, ಆಯಿಲ್ ಇರೋರಿಗೆ ಆಯಿಲ್ ಎಳ್ಕೊಳ್ಳುತ್ತೆ.
ನನ್ಗೆ ಡ್ರೈ ಸ್ಕಿನ್ ನಂದು ಯಾವ್ದು?
ಅದಕ್ಕೆ ನೀವು ನೀವೆಲ್ಲ ಇದು ಮುಟ್ಬೇಡಿ, ನಂಗೆ ವೇದಕ್ಕಂಗೆ ಸರಿ. ಬೇರೆ ಯಾವ ತಗೊಂಡ್ರು ಒಳ್ಳೇದು.
ಹಾ.
ನಂಗೆ ಇದೇ ಇರಲಿ, ನಂದು ಯಾಕಂದ್ರೆ ನನ್ನ ನಾರ್ಮಲ್ ಸ್ಕಿನ್ ಫುಲ್.
ಏ, ಎಲ್ಲ ಹಾಕೊಂಡ್ ಬಂದ್ಮೇಲೆ ಒಂದ್ಸತಿ ಫೇಸ್ ತೋರ್ಸ್ರಿ, ಯಾರ್ ಸ್ಕಿನ್ನು?
ಎಲ್ಲ ಹಾಕೊಂಡು ರಿಲ್ಯಾಕ್ಸ್ ಮಾಡೋಣ
ನಾನು ನಾನು
ಹಾ
ಮಂಚವಾಗ.
ತೋರಿಸ್ತೀನಿ. ಅದು ಸ್ವಲ್ಪ ಜೋರಾಗಿ ಓಪನ್ ಮಾಡಿದ್ರೆ ಒಳಗಡೆ ಕಿತ್ತೋಗ್ಬಿಡುತ್ತಲ್ವಾ?
ಹಾ,
ನಾನು ಹೆಂಗ್ ಓಪನ್ ಮಾಡೋದು ತೋರಿಸ್ತೀನಿ.
ಓಕೆ ಓಕೆ.
ಎಲ್ಲ ಮುಖ ತೊಳ್ಕೊಂಡ್ ಬಂದ್ರೆ ಹಿಂಗೆ ಹಾಕೊಂಡ್ರಲ್ಲ.
ಇಲ್ಲ, ನಾನು ಹೋಗ್ತೀನಿ ಹಂಗಾರೆ, ಮುಖ ತೊಳ್ಕೊಂಬಂದು ಹಾಕ್ಯಣದ.
ತಾಳಿ ತಾಳಿ, ನಾನು ಸ್ವಲ್ಪ
ಹಾ, ಹೋಗಿ ಬಂದ್ಬಿಡು ನಾನೇನು.
ಚಿತ್ರ ಎಲ್ರಿಗೂ ಒಂದೊಂದು ಫೇಸ್ ಪ್ಯಾಕ್ಗಳನ್ನ ತಂದಿದ್ಲು, ಒಂದೊಂದು ಒಂದೊಂದು ಥರದ್ದು. ಅದನ್ನೆಲ್ಲ ಎತ್ತಿಟ್ಕೊಂಡು ಫೇಸ್ ಪ್ಯಾಕ್ ಅಂದರೆ ಪಾವ್ ಭಾಜಿ ಎಲ್ಲ ತಿಂದಮೇಲೆ ಫೇಸ್ಗೆ ಪ್ಯಾಕ್ ಹಾಕ್ಕೊಳ್ಳೋಣ ಅಂತ ಹೇಳಿ ಅವನ್ನೆಲ್ಲ ಯಾರ ಸ್ಕಿನ್ಗೆ ಯಾವುದು ಮ್ಯಾಚ್ ಆಗುತ್ತೆ ಅಂತ ಸ್ವಲ್ಪ ಕಾಮಿಡಿಯಾಗಿ ಸೆಲೆಕ್ಷನ್ ಮಾಡಿ ಅಲ್ಲೆಲ್ಲ ಎತ್ತಿಟ್ಟು ಬಂದ್ವಿ. ಇನ್ನು ಪಾವ್ ಬಾಜಿ ರೆಡಿಯಾಗಿತ್ತಲ್ಲ, ಪಾವ್ನ ಬಿಸಿ ಮಾಡೋದು ಯಾವ ಥರ, ಅದನ್ನು ಯಾವ ರೀತಿ ಬಿಸಿ ಮಾಡಬೇಕು ಅಂತ ಚಿತ್ರ ನನಗೆ ಅದಕ್ಕೆ ವಿಡಿಯೋ ಬೇಕಿದ್ದರೆ ಹೇಳಿ, ನೀವೇನಾದರೂ ಟ್ರೈ ಮಾಡೋದಿದ್ರೆ ಅಂತ ಹೇಳಿ ಒಂದೆರಡು ಟಿಪ್ಸ್ಗಳನ್ನೂ ಕೂಡ ಅದ್ರ ಬಗ್ಗೆ ನನಗೆ ಹೇಳಿದ್ಲು. ಈ ಥರ ಬಿಸಿ ಮಾಡಬೇಕು, ಅದಕ್ಕೆ ಏನೇನು ಹಾಕಬೇಕು ಅಂದರೆ ಬಿಸಿ ಮಾಡಬೇಕಾದ್ರೆ ನಾವು ಯಾವ ಪ್ರೊಸೀಜರಲ್ಲಿ ಬಿಸಿ ಮಾಡಬೇಕು ಅಂತ ಕೂಡ ಹೇಳಿದ್ಲು. ಅಂದರೆ ಎಣ್ಣೆ, ಬೆಣ್ಣೆ, ತುಪ್ಪ ಯಾವುದನ್ನು ಹಾಕಬೇಕು, ಯಾವ್ದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಕೂಡ. ಯಾಕೆಂದರೆ ನಾವು ಈ ಥರದ್ದೆಲ್ಲ ಜಾಸ್ತಿ ಮಾಡಿರೋದಿಲ್ವಲ್ಲ, ಅದಕ್ಕೋಸ್ಕರ ಅವಳು ನನ್ನ ಜೊತೆ ಆ ಮೆಥಡ್ನ ಶೇರ್ ಮಾಡಿಕೊಂಡ್ಲು.
ಇದಕ್ಕೆ ಕೆಲವರು ಬಟರ್ ಹಾಕಿ, ಸ್ವಲ್ಪ ಪಾವ್ ಭಾಜಿ ಪೌಡರ್ ಹಾಕಿ, ಆ, ಮತ್ತೆ ಮ್, ಅದೇನದು ಧನಿಯಾ ಪತ್ತ, ಕೊತ್ತಂಬರಿ ಸೊಪ್ಪು ಹಾಕಿ ಹಿಂಗೆ ಮಾಡ್ತಾರೆ.
ಹಾ
ಅದೆಲ್ಲ ಅಂಟ್ಕೊಳ್ಳುತ್ತೆ.
ಹಾ
ಅಂದ್ರೆ ಸ್ವಲ್ಪ ಮಸಾಲ.
ಹ್ಮ್ ಅದು ಸ್ವಲ್ಪ ಮಸಾಲ ಮಾಡ್ತಾರೆ.
ಧನಿಯಾ ಪತ್ತ ಓ ಹಿಂದಿ ನನಗೂ ಬರುತ್ತೆ ಅದು.
ಓ, ಕನ್ನಡನೇ ಮರ್ತೋಗ್ತಾ ಇದ್ದಾರಲ್ಲೇ.
ಕನ್ನಡ ಇದು ಕೊತ್ತಂಬರಿ ಅಂತ ಅಂಗಡಿಲಿ ಕೇಳ್ತಾರೆ, ಧನಿಯಾ ಪತ್ತ ಅಂತಾನೆ ಕೇಳೋದು. ಯಾರು ಇವರು ಕೆಲಸ ಮಾಡಕ್ ಬಂದಿರ್ತಾರಲ್ಲ ಬೇರೆ ಬೇರೆ ಕಡೆಯಿಂದ.
ಹೌದಾ? ಅವರು ಹಾ ಹಾ
ಅವ್ರು ಹಂಗೆ ಕೇಳ್ತಾರೆ, ಧನಿಯಾ ಪತ್ತ ಆಮೇಲೆ ಇನ್ನೊಂದು ಕೇಳ್ತಾರೆ,
ಧನಿಯಾ ಪತ್ತ.
ನಮ್ಮ ಹುಡುಗಿ ಡಸ್ಟ್ಬಿನ್ ಸಹಿತ ಕ್ಲೀನ್ ಮಾಡಿ ಹೊಸ ಕವರ್
ಅಂಡ.
ಇನ್ನೂ ಆಗಿಲ್ಲ.
ಹಾಕೊಂಡೋಳೆ. ಬಿಡ, ಸಖತ್ ಸಿಕ್ಕಿದಾಳೆ ಹೇಳ್ತೀನಿ ನೋಡಿ.
ಎಲ್ಲಾರ್ದು ಒಟ್ಟಿಗೆ ಇಕ್ಕೆನ್ ತೆಗಿ, ಜಾಸ್ತಿ ಪ್ಲೇಟಾ?
ನಾನೇ ಕಟ್ ಮಾಡೋದು ಸರಿ ಕಾಣಿಸ್ತದ್ಯಾ?
ಹ್ಮ್ ಎಷ್ಟಿದೆ ನೋಡು, ಎಷ್ಟು ಖಾಲಿ ಆಗುತ್ತೆ ನೋಡೋಣ.
ಕಟ್ ಮಾಡ್ಲಾ ಚೇತು? ಕಟ್ ಮಾಡಿ ಕಟ್ ಮಾಡಿ ಕೊಡ್ತಾ ಇರ್ತಾನೆ.
ಮೂರ್ ಮೂರ್
ಇದು ಓಪನ್ ಮಾಡಬೇಡ, ಓಪನ್ ಮಾಡಬೇಡ, ಸಾಕು ನೋಡೋಣ.
ತರ್ಸ್ಬಿಟ್ಟಿದೀನಿ. ಆ
ಇದು ಬೇಡ, ಓಪನ್ ಆಗಿದೆ
ಮೂರ್ ಕವರ್ ತರಿಸಿರೋದು.
ಏನಕ್ಕಮ್ಮ?
ಕೋಮ್ಲತ್ಗೆ
ಹಾ
ಕಟ್ ಆಗಿದೆ ಆಗಿದೆ ಆಗಿದೆ.
ವಿಡಿಯೋ ಬಿಡಿ. ಈ ಮೆಥಡ್ ಇದು ಹಚ್ಚಿ
ಹಾ
ಹ್ಮ್
ಸ್ವರ್ಲ್ ಮಾಡ್ತಾ ಇರಬೇಕು ಎಲ್ಲ ಕಡೆ ಹಚ್ಕೊಳಕ್ಕೆ.
ಹೇಳು.
ಹೌದಾ, ಆ ಥರ ಮಾಡ್ತಾ ಇರ್ಬೇಕಾ?
ಹೌದು. ಹ್ಮ್ ಅದೆಲ್ಲ ಕಡೆ ನಿಂಗೆ ಆಗ್ಬೇಕು.
ಬಟರ್ ಅಲ್ಲಿ ಬಟರು ಆಗಲಿ ಎಣ್ಣೆ ಆಗಲಿ.
ಬಟರ್ ಎಲ್ಲ ಇಲ್ಲ ಅಂದ್ರೆ ಒಂದೇ ಕಡೆ ಆಗುತ್ತಷ್ಟೆ.
ಹಾಂ, ಎಣ್ಣೆ ಆದರೂ ಆಯಿತು, ಬಟರ್ ಆದರೂ ಆಯಿತು, ಆ ಥರ ಮಾಡ್ತಾ ಇರ್ಬೇಕು.
ಎಣ್ಣೆ ಆಗ್ಲಿ ಬಟರ್ ಆದ್ರೂ ಆಯ್ತು, ತುಪ್ಪನಾದ್ರೂ ಹಾಕೋಬಹುದು, ತುಪ್ಪನಾದ್ರೂ ಹಾಕಬಹುದು.
ಏನ್ ಬೇಕಾದ್ರೂ ಹಾಕಲ್ರಮ್ಮ, ನಿಮ್ಮ ಮನೇಲಿ ಏನಿರುತ್ತೋ ಅದನ್ನ ಹಾಕೊಳ್ಳಿ.
ಹಾ,
ಮತ್ತೆ ಉಲ್ಟಾ ಬಟರ್ ಹಾಕಿ
ಹಾಂ ಹಾಂ
ತಿರ್ಗಾ ಮತ್ತೆ ಮಾಡಿ ಅಷ್ಟೆ.
ಬಟರೇ ಬೇಕಂತಿಲ್ಲ, ತುಪ್ಪನೂ ಹಾಕಬಹುದು.
ಏನು ಎಣ್ಣೆ, ತುಪ್ಪ,
ಅಕ್ಕ ಜಾಸ್ತಿ ಮಾಡು.
ಇಲ್ಲ.
ಮ ಬೆಣ್ಣೆ,
ಹಾ, ಮಾಡಿದೆ ಮಾಡಿದೆ.
ಇದೇ ಥರ ಹಿಂಗೆ ಎಲ್ಲವನ್ನೂ ಮಾಡ್ಕೊಳೋದು. ಫುಲ್ ಫೈನಲಿ ಯಾವ ರೀತಿ ಆಯಿತು?
ಅವ ಅವಾಗಲೇ ಬಟರ್, ಈ ಸ್ವಲ್ಪ ಪಾವ್ ಭಾಜಿ ಪೌಡರು ಮತ್ತೆ ಕೊತ್ತಂಬರಿ ಸೊಪ್ಪು ಹಾಕಿ ಮಾಡ್ಬೋದು.
ಹಾಂ, ಹಾಕಿ ಫ್ರೈ
ಬಾಜಿ ಬಿಸಿ ಇದೆಯಾ?
ಸ್ಟೈಲಾಗಿ ತಿನ್ನೀಗ.
ಅಕ್ಕ, ಆ ಪ್ಯಾಕೆಟ್ ಅಲ್ಲಿ ಸ್ವೀಟ್ ತಂದಿದ್ರಲ್ಲ,
ಅಲ್ಲ ಅಲ್ಲ, ಅದು ಹಾಕ್ತಾರಲ್ಲ ರೀಲ್ಸ್ ಅಲ್ಲಿ, ಮನೇಲಿ ತಿನ್ನೋದು ಹೋಟ್ಲಲ್ಲಿ ತಿನ್ನೋದು ಅಂತ ಹಂಗೆ.
five seconds to ten seconds microwave heat ಮಾಡಿದ್ರೆ ಟೇಸ್ಟ್.
ಸ್ಟೈಲಾಗಿ ತಿನ್ನೋದಿದು. ಹೋಗು ನೆಕ್ಸ್ಟ್.
ಫೈವ್ ಸೆಕೆಂಡ್ಸ್ ಹೀಟ್ ಮಾಡ್ಕೊಂಡು ತಿನ್ನಿ, ಚೆನ್ನಾಗಿರುತ್ತೆ. ಮೈಕ್ರೋವೇವ್ ಅಲ್ಲಿ ಸ್ವೀಟ್ ಕೊಟ್ಟಿರಲ್ಲ. ನಾನು ಹೇಳ್ದೆ ಪಾವ್ ಭಾಜಿ ಬೇರೆ ಟೈಮಲ್ಲಿ ಏನಾದ್ರು ಮಾಡಕ್ಕಾಗಲ್ಲ.
ಎಣ್ಣೆಯಿಂದ ಬೆಣ್ಣೆ ಕರೆಸಿದ್ವಿ. ಫೈನಲಿ ಪಾವ್ ಬಜ್ಜಿ ರೆಡಿ ಆಯಿತು.
ನನಗೆ ಅದು ಇಷ್ಟ ಆಗ್ತಿರ್ಲಿಲ್ಲ.
ಯಾಕೆ ನಾನೊಬ್ಳು ಯಾಕೆ ನನ್ನ ಯಾಕೆ ಹಿಂಗೆ ಮಾಡಿರಿ?
ಬೆಣ್ಣೆ ಹಾಕಿ
ಏ, ಇದ್ರ ಮೇಲೆ
ಕೂತ್ಕೋ, ಕಾಲು ಚೆನ್ನಾಗಿ
ಏ
ಸಾಕಾಗಲ್ಲ ಮಚ್ಚು.
ಕಾಲು ನೋವಿದೆ.
ಉಷಕ್ಕ, ನೀವ್ ಯಾಕೆ ಅನ್ಕೊಂಡ್ಬಿಟ್ಟೆ ಎಣ್ಣೆ ಬೆಟರ್ ಬೆಣ್ಣೆಗಿಂತ ಅಂತ?
ಇಲ್ಲ, ವರ್ಷ ಅಂತ ಗೊತ್ತು ನನಗೆ. ಬೆಣ್ಣೆ ಟೇಸ್ಟ್ ಇಷ್ಟ ಇಲ್ಲಲ್ಲ, ಅದಕ್ಕೆ.
ಫೈನಲಿ ಪಾವ್ ಬಜ್ಜಿ ರೆಡಿ.
ಬಟ್ ಇದಕ್ಕೆ
ಗೊತ್ತಾಗಲ್ಲ.
ಹ್ಮ್
ನಾನು ಹೆದ್ರಿಕೊಳ್ಳಿಲ್ಲ, ನನಗೆ ಗೊತ್ತಾಯ್ತು.
ನಮ್ಮಮ್ಮನ ಎದ್ಕಂತು.
ಹೆದ್ರಿಕಂತ
ಏ, ಅವ್ನಿಗೆ ಹೇಳು ಒಂದ್ ಫೋಟೋ ತೆಗಿ ಅಂತ ತಮ್ಮನ್ಗೆ. ತೆಗಿಲೆ.
ಎದ್ರ ನಿಜ ಹೆದ್ರಿಕಂತ ಏನು ಕತೆ?
ಇನ್ನೂ ಒಪ್ಕೊಳಕ್ ಆಗ್ತಾ ಇಲ್ಲ ನಾವೇ ಆಯ್ತು.
ನಿಮ್ಮಿಬ್ರಿಗೂ ಟ್ಯಾನ್ ಪ್ಯಾಕ್ ಹಾಕ್ಬಿಡ್ಲ ನಾನು?
ಹಾಕ್ ಬೇಗ.
ಹಾಕು ಹಾಕು ಹಾಕು, ಕೊಡು.
ಹೋಗೋ ಹೋಗೋ.
ಪರವಾಗಿಲ್ಲ.
ಹಾ
ಇದೇನ್ ಹಿಂಗ ಇಲ್ಲಿ ನೋಡ್ರಿ,
ಏ, ನಂದು ಬ- ಎಲ್ಲಿ ಬಾಯಿ?
ಹಾ, ಬಾಯ್ ಬಾಯ್ ಬರಂಗ್ ಮಾಡ್ಕೆಜಲ್ಲ.
ಏ, ಮೀನು ಸಕ್ಕತ್ತ ಬರ್ತೈತೆ.
ಹಾ, ಬರಲ್ಲ ವೇದ ಉಚಿತು.
ಎಲ್ಲೇ ನಾನು
ದೊಡ್ಡ ಮಕ್ಕಳ ಐತಲ್ಲ.
ಎಲ್ಲೇ ನನ್ ಕೂದ್ಲು ಗಾಳಿಗೆ. ಏ, ಫ್ಯಾನ್ ಗಾಳಿ ಕೂದ್ಲು ಮುಂದೆ ಬರ್ತಾ ಇದೆ ಅಲ್ಲ, ಆಫ್ ಮಾಡೇ ಒಂದ್ ಸೆಕೆಂಡು
ಚಿತ್ತು ಬರೋಣ.
ಹಾ, ಬರ್ರಿ.
ಫ್ಯಾನ್.
ಈ ರೀತಿ ಎಲ್ಲ ಮುಖಕ್ಕೆ ಫೇಸ್ ಪ್ಯಾಕ್ಗಳನ್ನೆಲ್ಲ ಹಾಕ್ಕೊಂಡ್ಮೇಲೆ ಮುಖ ಎಲ್ಲ ತೊಳ್ಕೊಂಡು ನೈನ್ ಪಾಲಿಷ್ಗಳನ್ನ ಎಲ್ಲರೂ ಕೂಡ ಒಂದೇ ಥರದ ನೈನ್ ಪಾಲಿಷ್ಗಳನ್ನ ಹಾಕ್ಕೊಂಡ್ವಿ. ಆ ರೀತಿ ಫೋಟೋಗಳ್ನು ಕೂಡ ಕ್ಲಿಕ್ಕಿಸ್ಕೊಂಡ್ವಿ. ವಿಡಿಯೋ ಮಾಡಲಿಲ್ಲ ಅಷ್ಟೇ, ಯಾಕಂತಂದರೆ ಎಲ್ಲದನ್ನು ವಿಡಿಯೋ ಮಾಡೋಕ್ಕೋದ್ರೆ ಎಂಜಾಯ್ ಮಾಡೋದಕ್ಕಾಗೋದಿಲ್ಲ ಅನ್ನೋ ಕಾರಣಕ್ಕೆ ಒಂದೆರಡು ಫೋಟೋಗಳು ಮಾತ್ರ ತಗೊಂಡಿದ್ದೆ. ಆ ಕ್ಲಿಪ್ನ ನಿಮ್ಮ ಜೊತೆ ಆ್ಯಡ್ ಮಾಡಿದ್ದೀವಿ. ಇದೆಲ್ಲ ಮುಗಿದ್ಮೇಲೆ ಇದಾಗೋದ್ರೊಳಗಡೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಆಗಿತ್ತು. ನೀವು ನೋಡ್ಬೋದು, ಬೇಕಿದ್ರೆ ನಿಮ್ಮ ಜೊತೆ ಟೈಮ್ ಕೂಡ ಶೇರ್ ಮಾಡಿದ್ದೀವಿ. ಹನ್ನೆರಡೂವರೆಲಿ ಕಲ್ಲಂಗಡಿ ಹಣ್ಣನ್ನ ಹಚ್ಕೊಂಡು ಆ ಟೈಮಲ್ಲಿ ಹಣ್ಣು ತಿಂತಾ ಇದ್ದೀವಿ. ಯಾಕಂತಂದರೆ ಪಾವು ಬಜ್ಜಿ ತಿಂದಿದ್ದು ಏಳು ಏಳುವರೆ ಆಗಿತ್ತು. ಊಟ ಯಾರಿಗೂ ಬೇಕಿರಲಿಲ್ಲ, ಅದಕ್ಕೋಸ್ಕರ ಊಟ ಬೇಡ ಅಂತ ಅಂದಿದ್ದು. ಎದ್ದಿದ್ವಲ್ಲ ಅಂತೇಳಿ ಯಾಕೋ ಸ್ವಲ್ಪ ಹೊಟ್ಟೆ ಹಸಿವಾಯಿತು ಅಂತೇಳಿ ಹನ್ನೆರಡೂವರೆಗೆ ನೋಡಿ ಟೈಮ್ ನಾನು ಕೂಡ ಟೈಮ್ನು ಕೂಡ ಶೇರ್ ಮಾಡಿದ್ವಿ. ಮಧ್ಯರಾತ್ರಿ ಹನ್ನೆರಡೂವರೆ ಆಗ ಎಲ್ಲರೂ ಕೂಡ ಹಣ್ಣನ್ನು ಹಚ್ಕೊಂಡು ತಿಂದ್ವಿ. ನೋಡಿ, ನಾನು ಕೂಡ ಕಲ್ಲಂಗಡಿ ಹಣ್ಣನ್ನು ತಿಂತಾ ಇದ್ದೀನಿ. ಸೆಲ್ಫಿ ವಿಡಿಯೋನು ಕೂಡ ತೊಗೊಂಡೆ. ಇವಳು ಎಲ್ಲರೂ ಅವ್ರ ಪಾಡ್ಗೆ ಅವ್ರು ಮಾತಾಡ್ತಾ ಇದ್ರು. ಅಂದರೆ ನನ್ನ ವಿಡಿಯೋ ಕಡೆ ಅವ್ರಿಗೆ ಗಮನ ಇರೋದಿಲ್ಲ. ನಾನು ವಿಡಿಯೋ ಹಿಡಿದಾಗ ಒಂದ್ಸಲಿ ಅವು ವಿಡಿಯೋ ಹಿಡಿತಾ ಇದ್ದಾರೆ ಅಂತ ಅಲರ್ಟ್ ಆಗೋರು ಅಷ್ಟೇ. ಅದಾದಮೇಲೆ ಮಲ್ಕೊಳಕ್ಕೆ ಅಂತ ಹೋದ್ವಿ. ಎಲ್ಲರೂ ಕೂಡ ಬೇರೆ ಬೇರೆ ರೂಮ್ಗಳೆಲ್ಲ ಇದ್ದರೂ ಕೂಡ ಎಲ್ಲರೂ ಒಂದೇ ಕಡೆ ಮಲಗಬೇಕು ಅನ್ನೋ ಕಾರಣಕ್ಕೆ ನೋಡಿ ಒಂದೇ ರೂಮಲ್ಲಿ ಎಲ್ಲೆಲ್ಲಿ ಜಾಗ ಇರುತ್ತೋ ಅಲ್ಲೆಲ್ಲ ಹಾಕ್ಕೊಂಡು ಬೆಡ್ ಹಾಸಿಗೆ ಹಾಕ್ಕೊಂಡು ಮಲಗಿದ್ದೀವಿ ಮಾತಾಡೋದಕ್ಕೆ. ಇನ್ನೂ ಕೂಡ ನಿದ್ದೆ ಮಾಡೋದಕ್ಕಲ್ಲ, ಬೇಕಿದ್ರೆ ನೀವು ನೋಡ್ಬೋದು. ಈಗ ಬಂದು ಟೈಮು ಎರಡು ಗಂಟೆ ಆಗಿತ್ತು. ಆ ಟೈಮಲ್ಲಿ ಊಟ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಅನ್ನ ಪುಳಿಯೋಗರೆನ ಕೈ ತುತ್ತು ತಿನ್ನೋಣ, ಇದೊಂದು ಚೆನ್ನಾಗಿರುತ್ತೆ ಈ ಥೀಮು, ಕೈ ತುತ್ತಿನ ಥೀಮು ಅಂತೇಳಿ ಎಲ್ಲರೂ ಕೂಡ ವೇದ ಎಲ್ರಿಗೂ ಕೂಡ ಕೈ ತುತ್ತು ಕೊಡ್ತಾಳೆ. ಇದಂತೂ ಮೆಮೊರಬಲ್, ಮರೆಯೋಕ್ಕಾಗ್ದಲೇ ಇರ್ತಕ್ಕಂಥ ಸಮಯ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಇವತ್ತಿನ ದಿನ ವ್ಲಾಗ್ನ ಮುಗಿಸ್ತೀನಿ. ನಾಳೆ ಮತ್ತೊಂದು ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ.